ಡೆಂಗ್ಯೂ ಜ್ವರದ ಹಾವಳಿ ಹೆಚ್ಚಾಗಿದೆ. ಈ ದಿನ ಬೆಳಗ್ಗೆ 23ನೇ ವಾರ್ಡ್ನಲ್ಲಿ ಆರೋಗ್ಯ ಇಲಾಖೆಯ ನರ್ಸ್ ಮತ್ತು ಜೂನಿಯರ್ ಕಾಲೇಜಿನ ವಿದ್ಯಾರ್ಥಿಗಳಿಂದ ಅರಿವು ಮೂಡಿಸುವ ಕಾರ್ಯ ನಡೆಯಿತು. ಧಾರಾಕಾರ ಮಳೆಯನ್ನು ಲೆಕ್ಕಿಸದೆ ಡೆಂಗ್ಯೂ ಜ್ವರದ ಬಗ್ಗೆ ಜನರಲ್ಲಿ ಜಾಗೃತಿ ಮೂಡಿಸಿದ್ರು. ಆದರೆ ಸಾಗರ ಪಟ್ಟಣದಲ್ಲಿ ಸ್ವಚ್ಛತೆ ಅನ್ನೋದು ಮರೀಚಿಕೆಯಾಗಿದೆ. ಸಾಗರದ ನಗರಸಭೆ ವ್ಯಾಪ್ತಿಯಲ್ಲಿ 31 ವಾರ್ಡ್ಗಳಿದ್ದು ಪ್ರತಿ ವಾರ್ಡ್ಗಳಲ್ಲಿ 5ರಿಂದ 6 ತಿಂಗಳಾದರೂ ಸ್ವಚ್ಛತಾ ಕಾರ್ಯ ನಡೆಯೋದಿಲ್ಲ. ನಗರಸಭಾ ಪರಿಸರ ಅಧಿಕಾರಿ ಹಾಗೂ ಆರೋಗ್ಯ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಯಾವುದೇ ಪ್ರಯೋಜನವಾಗಿಲ್ಲ. ಗಿಡಗಂಟಿಗಳು ಬೆಳೆದುಕೊಂಡು ಅಲ್ಲಲ್ಲಿ ನೀರು ನಿಂತ್ಕೊಂಡು ಸೊಳ್ಳೆಗಳ ಉತ್ಪತ್ತಿ ಕೇಂದ್ರಗಳಾಗಿವೆ.
ಬಕೆಟಲ್ಲಿ ಅದೆಲ್ಲ ಎಷ್ಟು ಸೊಳ್ಳೆಗಳಿದೆ ಗೊತ್ತಾ ನಮ್ಗೆ? ಅಲ್ಲ, ನಿಮಗೆ ಗೊತ್ತಾಗತ್ತೆ. ಏನ್ ಮಾಡಂಗಿಲ್ಲ. ಹಾ, ಅಗರಡಿ ಇದೆಯಲ್ಲ, ಅಲ್ಲೇ ಇರಿ, ಅಲ್ಲೇ ಇರಿ, ಅಲ್ಲೇ ಇರಿ. ಅಲ್ಲ, ನೀವು ಬರೀ ಇಲ್ಲಿ. ಅಲ್ಲ, ನಾವು ಎಷ್ಟು ಪದೇ ಪದೇ ಹೇಳೋದು ನಿಮ್ದಲ್ಲ ರಯಾನ್ಸ್ ಮತ್ತೆ. ಅಲ್ಲ, ನಾವು ಬಾಯಿ ಬಾಯಿ ಹೊಡ್ಕೊಳ್ತೀವಿ, ಸಾಯ್ತಾ ಇದ್ದಾರೆ ಜನಗಳು ಅಲ್ಲಿ ಅಂತ. ನೀವು ಈ ತರ ಬುದ್ಧಿ ಹಾಕೊಂಡ್ರೆ ನಾವು ಡ್ಯೂಟಿ ಮಾಡಿ ಏನ್ ಪ್ರಯೋಜನ ಆಯ್ತು? ನಾವು ಎಷ್ಟು ಹೇಳ್ತೀವಿ, ಬಂದ್ ಬಂದಾಗ ಹೇಳ್ತೀವಿ. ಎಲ್ಲಿ ಅಲ್ಲಿ ಕಸ ಇದೆ, ಅದ್ರಲ್ಲಿ ಎಷ್ಟು ಈಗ ನೋಡಿಲ್ವಾ ನಾವು ಲಾರ್ವಾ ಇದು ಉಲ್ಟಾ ಹಾಕಿದ್ ನೋಡಿಲ್ವಾ? ಹಂಗ್ ಹೇಳಂಗಿಲ್ಲ ಅಂಕಲ್, ಅದು ನೀವು.
ಜಿಲ್ಲೆಯಲ್ಲಿ ಈಗಾಗಲೇ ಡೆಂಗ್ಯೂ ಹಗರಣ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಜಿಲ್ಲಾಧಿಕಾರಿಯು ಕೂಡ ಎಲ್ಲಾ ಕಡೆಯೂ ಕೂಡ ಸ್ವಚ್ಛತೆಯನ್ನ ಮಾಡಬೇಕು ಅನ್ನುವಂತ ಒಂದು ಮಾಹಿತಿಯನ್ನ ನೀಡಿದ್ದಾರೆ. ನಗರಸಭೆ, ಮಹಾನಗರ ಪಾಲಿಕೆಯವರೊಂದಿಗೆ ಸಾರ್ವಜನಿಕರು ಕೂಡ ಕೈ ಜೋಡಿಸಬೇಕಾಗಿದೆ. ನಾವೀಗ ದೃಶ್ಯದಲ್ಲಿ ನೋಡ್ತಾ ಇರುವಂತಹದ್ದು ಸಾಗರ ಪಟ್ಟಣದ ದೃಶ್ಯ. ಇಲ್ಲಿ ನರ್ಸ್ ಹಾಗೆ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನ ವಿದ್ಯಾರ್ಥಿಗಳು ಡೆಂಗ್ಯೂ ದಿನದಿಂದ ದಿನಕ್ಕೆ ಹೆಚ್ಚುತ್ತಾ ಇರೋ ಕಾರಣದಿಂದಾಗಿ ಜನರಲ್ಲಿ ಅರಿವನ್ನ ಮೂಡಿಸುವ ಕಾರ್ಯವನ್ನ ಮಾಡ್ತಾ ಇದ್ದಾರೆ. ಸಾಗರ ನಗರ ವ್ಯಾಪ್ತಿ ಡೆಂಗ್ಯೂ ಜ್ವರದ ಹಾವಳಿ ಹೆಚ್ಚಾಗಿದೆ. ಈ ದಿನ ಬೆಳಗ್ಗೆ 23ನೇ ವಾರ್ಡ್ನಲ್ಲಿ ಆರೋಗ್ಯ ಇಲಾಖೆಯ ನರ್ಸ್ ಮತ್ತು ಜೂನಿಯರ್ ಕಾಲೇಜಿನ ವಿದ್ಯಾರ್ಥಿಗಳಿಂದ ಅರಿವು ಮೂಡಿಸುವ ಕಾರ್ಯ ನಡೆದಿದೆ. ಧಾರಾಕಾರ ಮಳೆ ಬರ್ತಾ ಇದ್ರೂ ಕೂಡ ಅದನ್ನ ಲೆಕ್ಕಿಸದೆ ವಿದ್ಯಾರ್ಥಿಗಳು ಹಾಗೂ ಆ ನರ್ಸ್ ಡೆಂಗ್ಯೂ ಜ್ವರದ ಬಗ್ಗೆ ಜನರಲ್ಲಿ ಜಾಗೃತಿಯನ್ನ ಮೂಡಿಸಿದ್ರು.
ಆದ್ರೆ ಸಾಗರ ಪಟ್ಟಣದಲ್ಲಿ ಸ್ವಚ್ಛತೆ ಅನ್ನೋದು ಮರೀಚಿಕೆಯಾಗಿದೆ. ಸಾಗರದ ನಗರಸಭೆ ವ್ಯಾಪ್ತಿಯಲ್ಲಿ 31 ವಾರ್ಡ್ಗಳಿದ್ದು ಪ್ರತಿ ವಾರ್ಡ್ಗಳಲ್ಲಿ 5ರಿಂದ 6 ತಿಂಗಳಾದ್ರೂ ಕೂಡ ಸ್ವಚ್ಛತಾ ಕಾರ್ಯ ನಡೆಯೋದಿಲ್ಲ. ನಗರಸಭಾ ಪರಿಸರ ಅಧಿಕಾರಿ ಹಾಗೂ ಆರೋಗ್ಯ ಅಧಿಕಾರಿಗಳ ಗಮನಕ್ಕೆ ತಂದ್ರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲ. ಗಿಡಗಂಟಿಗಳು ಬೆಳೆದುಕೊಂಡು ಅಲ್ಲಲ್ಲಿ ನೀರು ನಿಂತ್ಕೊಂಡು ಸೊಳ್ಳೆಗಳ ಉತ್ಪತ್ತಿ ಕೇಂದ್ರಗಳಾಗಿದೆ. ಹಾಗಾಗಿ ನಗರಸಭೆಯೊಂದಿಗೆ ಸಾರ್ವಜನಿಕರು ಕೂಡ ಎಚ್ಚೆತ್ತುಕೊಂಡು ತಮ್ಮ ಪರಿಸರವನ್ನ ಸ್ವಚ್ಛತೆಯಿಂದ ಇಟ್ಕೊಂಡು ಡೆಂಗ್ಯೂಯಿಂದ ಪಾರಾಗಬೇಕಾಗಿದೆ.
ತೆಗೀರಿ ಸರ್, ನಾವು ಈ ಕಡೆಯಿಂದ ಬರೋದ್ರಲ್ಲಿ ತೆಗೆದು ಖಾಲಿ ಮಾಡಿ ಬಿಡಿ ಸರ್. ಇಲ್ಲ ಅಂದ್ರೆ ನಗರಸಭೆ ಗಾಡಿ ಬಂದು ಹಾಕೊಂಡು ಹೋಗ್ತೀವಿ ನಾವು. ಅಲ್ಲ, ಸೊಳ್ಳೆ ಎಂತ ಇದೆ ಗೊತ್ತಾ? ಗೌರ್ಮೆಂಟಲ್ಲಿ ಆ ಎದುರುಗಡೆ ಎಷ್ಟು ಸೊಳ್ಳೆಗಳಿದೆ ಗೊತ್ತಾ ನಮ್ಗೆ? ಅಲ್ಲ, ನಿಮಗೆ ಗೊತ್ತಾಗಲ್ಲ. ಅಲ್ಲಿ ನಾನು ಏನ್ ಮಾಡೋದು ನಿಮಗೆ?